Hi friends, B M T C N H K conductor ಹುದ್ದೆಯ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ ಮೂವತ್ತ ಒಂದನೇ ತಾರೀಕುವರೆಗೆ ಏನಾದರೂ ಆಕ್ಷೇಪಣೆ ಇದ್ದರೆ ನೀವು ಅರ್ಜಿಯನ್ನು ಸಲ್ಲಿಸಲು ಅವರು ಅವಕಾಶ ಮಾಡಿಕೊಟ್ಟಿದ್ದರು. ಸೊ ಈಗ ನೆಕ್ಸ್ಟ್ ಈಗ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ನಲ್ಲಿ ಏನಾದರೂ ಆಕ್ಷೇಪಣೆ ಇದ್ದರೆ ಅದನ್ನು ಅವರು ಸರಿ ಮಾಡಿಸಿ, ಯಾಕಂದರೆ ಕಟ್ ಆಫ್ ಕೂಡ ಅವರು ಹಾಕಿದರು. ನಿಮ್ಮ ಒಂದು ಪರ್ಸಂಟೇಜ್ ಅದಕ್ಕಿಂತ ಹೆಚ್ಚಾಗಿದ್ದರೆ ನೀವು ಆಕ್ಷೇಪಣೆಯನ್ನು ಕೂಡ ಸಲ್ಲಿಸಬಹುದು. ಏನಾದರೂ ಆಕ್ಷೇಪಣೆ ಇದ್ದರೆ ಅದನ್ನೆಲ್ಲ ನೋಡಿ ವೆರಿಫೈ ಮಾಡಿ ಇನ್ನೊಂದು ಸಲ ಅವರು ಈಗ ನೆಕ್ಸ್ಟ್ ಅವರು ಒಂದು ಫೈನಲ್ ಲಿಸ್ಟ್ ಬಿಡುಗಡೆ ಮಾಡುತ್ತಾರೆ ಫ್ರೆಂಡ್ಸ್. ಈ ವೀಕಿನ ಒಳಗಡೆ ನಿಮ್ಮ ಒಂದು ಫೈನಲ್ ಲಿಸ್ಟ್ ಬರಬಹುದು. ಸೊ ಫೈನಲ್ ಲಿಸ್ಟ್ ಬಂದ ಮೇಲೆ ನಿಮಗೆ ವೆಬ್ಸೈಟ್ನಲ್ಲಿ ಅವರು ಒಂದು ಡೇಟ್ ಅನ್ನು ಫಿಕ್ಸ್ ಮಾಡುತ್ತಾರೆ ಆರ್ಡರ್ ಕಾಪಿ ತೆಗೆದುಕೊಳ್ಳಲು ಫ್ರೆಂಡ್ಸ್. ಸೊ ನೀವು ವೆಬ್ಸೈಟ್ನಲ್ಲಿ ಅವರು ಡೇಟ್ ಹಾಕುತ್ತಾರೆ ಅಥವಾ ನಿಮಗೆ ಮೆಸೇಜ್ ಕೂಡ ಬರಬಹುದು. ಬಟ್ ಎಚ್ ಕೆ ಅವರಿಗೆ ಅವರು ವೆಬ್ಸೈಟ್ನಲ್ಲಿ ಡೇಟ್ ಹಾಕಿದರು ಆರ್ಡರ್ ಕಾಪಿ ತೆಗೆದುಕೊಳ್ಳಲು. ಸೊ ಅವರು ನಿಮಗೂ ಕೂಡ ಆರ್ಡರ್ ಕಾಪಿಯ ಸಲುವಾಗಿ ಒಂದು ಡೇಟ್ ಫಿಕ್ಸ್ ಮಾಡಿ ಎಲ್ಲರಿಗೂ ಕೂಡ ಅವರು ಆರ್ಡರ್ ಕಾಪಿ ತೆಗೆದುಕೊಳ್ಳಲು ಕೇಂದ್ರ ಕಚೇರಿಗೆ ಅವರು ಬೆಂಗಳೂರಿಗೆ ಕರೆಯುತ್ತಾರೆ ಫ್ರೆಂಡ್ಸ್. ಸೊ ಆರ್ಡರ್ ಕಾಪಿ ನೀವು ತೆಗೆದುಕೊಳ್ಳಲು ಹೋಗುವಾಗ ನಿಮಗೆ ಗೊತ್ತಿದೆ, ನಿಮ್ಮ ಎಲ್ಲ ಒರಿಜಿನಲ್ ದಾಖಲಾತಿಗಳು ನೀವು ತೆಗೆದುಕೊಂಡು ಹೋಗಬೇಕು. ಯಾಕಂದರೆ ಅವರು ನಿಮ್ಮ ಒಂದು ಟೆಂತ್ ಮಾರ್ಕ್ಸ್ ಕಾರ್ಡ್ ಆಗಲಿ ಅಥವಾ P U C marks card ಆಗಲಿ ಅಥವಾ ಇನ್ನುಳಿದ ಒರಿಜಿನಲ್ ಡಾಕ್ಯುಮೆಂಟ್ ಅವರು ಇನ್ನೊಂದು ಸಲ ಬೋರ್ಡಿಗೆ ಕಳಿಸಿಕೊಟ್ಟು ಕ್ರಾಸ್ ನಿಮ್ಮ ಒಂದು ಒರಿಜಿನಲ್ ಸರಿಯಾಗಿ ಇದೆಯೇ ಅಥವಾ ಇಲ್ಲ ಅಂತ ಇನ್ನೊಂದು ಸಲ ಅವರು ಕ್ರಾಸ್ ಚೆಕ್ ಕೂಡ ಮಾಡುತ್ತಾರೆ ಫ್ರೆಂಡ್ಸ್. ಸೊ ಅದರ ಸಲುವಾಗಿ ಅವರು ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಅವರು ತಮ್ಮ ಹತ್ತಿರ ಇಟ್ಟುಕೊಳ್ಳುತ್ತಾರೆ. ಅದೇ ರೀತಿ ನಿಮ್ಮಿಂದ ಅವರು ಆರ್ಡರ್ ಕಾಪಿ ತೆಗೆದುಕೊಳ್ಳುವ ಮೊದಲು ಐದು ಸಾವಿರ ಒಳಗೆ four thousand eight hundred something ಅವರು ಡೆಪಾಸಿಟ್, ಸೆಕ್ಯೂರಿಟಿ ಡೆಪಾಸಿಟ್ ಸಲುವಾಗಿ ನಿಮ್ಮ ಹತ್ತಿರ ಅವರು ಹಣವನ್ನು ತೆಗೆದುಕೊಳ್ಳುತ್ತಾರೆ. ಆ ಹಣ ನಿಮಗೆ ರಿಟರ್ನ್ ಆಮೇಲೆ ಅವರು ಮಾಡುತ್ತಾರೆ. ಬಟ್ ಅವರು ಆರ್ಡರ್ ಕಾಪಿ ತೆಗೆದುಕೊಳ್ಳುವ ಮುನ್ನ ನಿಮ್ಮ ಹತ್ತಿರ four thousand eight hundred something ನೀವು ಐದು ಸಾವಿರ ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರ ಅವರು ತೆಗೆದುಕೊಳ್ಳುತ್ತಾರೆ ಫ್ರೆಂಡ್ಸ್. ಆಮೇಲೆ ಅವರು ಎಚ್ ಕೆದಲ್ಲಿ ಅವರು ಐವತ್ತು ಜನರ ಒಂದು ಬ್ಯಾಚಸ್ ಮಾಡಿ ಬೆಂಗಳೂರಿನ ವಿಕ್ಟೋರಿಯಾ ಹಾಸ್ಪಿಟಲಿಗೆ ಅವರು ಒಂದು ಮೆಡಿಕಲ್ ವೈದ್ಯಕೀಯ ಪರೀಕ್ಷೆಯ ಸಲುವಾಗಿ ಕಳಿಸಿಕೊಟ್ಟಿದ್ದರು. ಸೊ ನಿಮಗೂ ಕೂಡ ಅವರು ಸೇಮ್ ಪ್ರೊಸೆಸ್ ಫಾಲೋ ಮಾಡಬಹುದು. ಅವರು ಇಲ್ಲಿ ಹೆಚ್ಚು ಜನ ಇದ್ದಾರೆ, ಎರಡು ಸಾವಿರದ ಎರಡುನೂರ ಎಂಬತ್ತ ಆರು. ಸೊ ಐವತ್ತರಿಂದ ನೂರು ಜನರ ಒಂದು ಬ್ಯಾಚಸ್ ಮಾಡಿ ಅವರು ವಿಕ್ಟೋರಿಯಾ ಹಾಸ್ಪಿಟಲಿಗೆ ಕಣ್ಣು ಮತ್ತು ಕಿವಿಯ ಒಂದು ಟೆಸ್ಟ್ ಮಾಡಲು ಮತ್ತು ಅವರಿಗೆ ಬೇಕಾಗುವ ಟೆಸ್ಟ್ ಅವರು ಹೇಳುತ್ತಾರೆ. ಸೊ ಅದನ್ನೆಲ್ಲ ನೀವು ವಿಕ್ಟೋರಿಯಾ ಹಾಸ್ಪಿಟಲಿಗೆ ಹೋಗಿ ನೀವು ಮಾಡಬೇಕು. ಅಲ್ಲಿ ಕೂಡ ನಿಮಗೆ ಚಾರ್ಜಸ್ ನೀವು ನೀವೇ ಕೊಡಬೇಕು. ಅಲ್ಲಿ ನಿಮಗೆ I think one thousand five hundred to two thousand ಒಳಗೆ ನೀವು ಎರಡು ಸಾವಿರ ರೂಪಾಯಿ ತೆಗೆದುಕೊಂಡು ಹೋಗಿ ನಿಮಗೆ ಅಲ್ಲಿ ಒನ್ ತೌಸಂಡ್ ಫೈವ್ ಹಂಡ್ರೆಡ್ನಿಂದ ಎರಡು ಸಾವಿರದ ಒಳಗೆ ನಿಮ್ಮ ಒಂದು ಚಾರ್ಜಸ್ ಆಗಬಹುದು. ಅದು ನಿಮಗೆ ಯಾವುದೇ ರೀತಿಯಿಂದ ಮತ್ತೆ ರಿಟರ್ನ್ ಸಿಗುವುದಿಲ್ಲ. ಸೊ ನೀವು ಎರಡು ಸಾವಿರ ರೂಪಾಯಿ ಹಣ ಕೂಡ ನಿಮ್ಮ ಜೊತೆಗೆ ಇಟ್ಟುಕೊಂಡು ಹೋಗಿ. ನಿಮಗೆ ಅಲ್ಲಿ ಬೆಂಗಳೂರಿನಲ್ಲಿ ಒಂದು ತರಬೇತಿ ಕೇಂದ್ರ ಇದೆ. ಅಲ್ಲಿ ನಿಮಗೆ ಒಂದು ತರಬೇತಿ ಕೇಂದ್ರ ನೀಡುತ್ತಾರೆ. ಏಳು ದಿನದ ತರಬೇತಿ ಕೇಂದ್ರ ಸಾರಿ ತರಬೇತಿ ಇರುತ್ತದೆ. ಆ ಒಂದು ಕೇಂದ್ರದಲ್ಲಿ ಬೆಂಗಳೂರಿನಲ್ಲಿ ಯಾವ ರೀತಿ ನೀವು ಬಸ್ಸನ್ನು ಒಂದು ಕಂಡಕ್ಟರ್, ನಿಮ್ಮ ಒಂದು ಹುದ್ದೆ ಕಂಡಕ್ಟರ್ ಆಗಿರುವುದರಿಂದ ಮಷಿನ್ ಯಾವ ರೀತಿ ಚಲಾಯಿಸಬೇಕು, ನೀವು ಪ್ಯಾಸೆಂಜರ್ ಹತ್ತಿರ, ಪ್ರಯಾಣಿಕರ ಹತ್ತಿರ ಯಾವ ರೀತಿ ನೀವು ವರ್ತಿಸಬೇಕು, ಅದರ ಬಗ್ಗೆ ಎಲ್ಲ ನಿಮಗೆ ಮಾಹಿತಿಯನ್ನು ನೀಡುತ್ತಾರೆ ಫ್ರೆಂಡ್ಸ್. ನಿಮಗೆ ಕೂಡ ಗೊತ್ತಿದೆ. ಅದೇ ರೀತಿ ಎಚ್ ಕೆದವರು ಒಂದು ಮಾಹಿತಿ ನೀಡಿದ್ದಾರೆ. ಅವರಿಗೆ ಯಾವುದೇ ರೀತಿಯಿಂದ ಡಿಪೋ ಚೂಸ್ ಮಾಡಲು ಅವಕಾಶ ಕೊಟ್ಟಿಲ್ಲ. ಆರ್ಡರ್ ಕಾಪಿ ಕೊಡುವಾಗ ಅವರೇ ಡಿಪೋ ಚೂಸ್ ಮಾಡಿ ಅವರು ಆ ಆರ್ಡರ್ ಕಾಪಿನಲ್ಲಿ ಬರೆದು ಕೊಟ್ಟಿದ್ದಾರೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಸೊ ನಿಮಗೂ ಕೂಡ ಹಾಗೆ ಮಾಡಬಹುದು. ಡಿಪೋ ಚೂಸ್ ಮಾಡಲು ನಿಮಗೂ ಕೂಡ ಅವಕಾಶ ಇರುವುದಿಲ್ಲ, I think may be. So ಅವರೇ ಯಾವ ಡಿಪೋದಲ್ಲಿ ಚೂಸ್ ಮಾಡಿ ನಿಮಗೆ ಡ್ಯೂಟಿ ಹಾಕುತ್ತಾರೆ ಆ ಒಂದು ರೂ ಡಿಪೋ ಮತ್ತು ನಿಮಗೆ ಅಲ್ಲಿ ಒಂದು ರೂಟ್ ಕೂಡ ನೀಡುತ್ತಾರೆ. ಆ ಒಂದು ರೂಟಿನಲ್ಲಿ ನೀವು ನಿಮ್ಮ ಒಂದು ಡ್ಯೂಟಿಯನ್ನು ಕೂಡ ಪ್ರಾರಂಭಿಸಬೇಕು. ನಿಮಗೆ ಗೊತ್ತಿದೆ, ಒಂದು ಸಾ ಸಾರಿ ಒಂದು ವರ್ಷ ನಿಮಗೆ ಟ್ರೈನಿಂಗ್ ಪೀರಿಯಡ್ ಇರುತ್ತದೆ. ನಿಮಗೆ ಆ ಒಂದು ವರ್ಷದಲ್ಲಿ ಹದಿನಾಲ್ಕು ಸಾವಿರ ಪೇಮೆಂಟ್ ಇರುತ್ತದೆ. ಒಂದು ತರಬೇತಿ ಭತ್ಯೆ ಅಂತ ಹೇಳಬಹುದು. ಡಿಡಕ್ಟ್ ಆಗಿ ನಿಮಗೆ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಹನ್ನೆರಡು ಸಾವಿರದ ಐದುನೂರಷ್ಟು ಬರಬಹುದು ಫ್ರೆಂಡ್ಸ್. ಅದೇ ರೀತಿ ಯೂನಿಫಾರ್ಮ್ ಕೂಡ ನಿಮಗೆ ನೀವೇ ಹೊಲಿಸಬೇಕು, ಹೊಲಿಸಿಕೊಂಡು ಹೋಗಬೇಕು. ನಿಮಗೆ ಒಂದು ಕಂಡಕ್ಟರ್ ಹುದ್ದೆಗೆ ಏನೆಲ್ಲ ಬೇಕು ಅದನ್ನೆಲ್ಲ ನೀವು ಫಸ್ಟ್ ಹೋಗುವಾಗ ನೀವೇ ಅದನ್ನೆಲ್ಲ ಪ್ರಿಪೇರ್ ಮಾಡಿ ಯೂನಿಫಾರ್ಮ್ ಕೂಡ ನೀವೇ ಹೊಲಿಸಿಕೊಂಡು ಇಟ್ಟುಕೊಳ್ಳಬೇಕು. ಸೊ ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ಸೆಕೆಂಡ್ ಲಿಸ್ಟ್ ಫ್ರೆಂಡ್ಸ್, ಎಚ್ ಕೆದಲ್ಲಿ ಕೂಡ ಸೆಕೆಂಡ್ ಲಿಸ್ಟ್ ಇನ್ನೂ ಬಿಟ್ಟಿಲ್ಲ. ಎಚ್ ಕೆ ಮತ್ತು ಎನ್ ಎಚ್ ಕೆ, ಈಗ ಎನ್ ಎಚ್ ಕೆ ಅವರ ಟೋಟಲ್ ಎಲ್ಲ ಒಂದು ಪ್ರೊಸೆಸ್ ಮುಗಿದ ನಂತರ ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡೂ ಸೇರಿಸಿ ಅವರು ಮೇ ಬಿ ಒಟ್ಟಿಗೆ ಸೆಕೆಂಡ್ ಲಿಸ್ಟ್ ಬಿಡಬಹುದು. ಯಾಕಂದರೆ ತುಂಬ ಜನರು ಎಚ್ ಕೆದವರು ಎನ್ ಎಚ್ ಕೆದಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಅದರ ಸಲುವಾಗಿ ಎಲ್ಲ ಒಂದು ಫೈನಲ್ ಆದ ಮೇಲೆ ಎಲ್ಲರೂ ಕೂಡ ಒಂದು ಡ್ಯೂಟಿಗೆ ಜಾಯಿನ್ ಆದ ಮೇಲೆ ಅವರಿಗೆ ಒಂದು ಟೋಟಲ್ ಎಷ್ಟು ಜನ ಜಾಯಿನ್ ಆಗಿದ್ದಾರೆ ಅಂತ ಕೂಡ ಅವರಿಗೂ ಕೂಡ ಅಲ್ಲಿ ಟೋಟಲ್ ಎಷ್ಟು ಅಭ್ಯರ್ಥಿಗಳು ಸೇರಿದ್ದಾರೆ ಡ್ಯೂಟಿಗೆ ಅಂತ ಅವರಿಗೂ ಕೂಡ ಒಂದು ಐಡಿಯಾ ಅವರಿಗೂ ಕೂಡ ಗೊತ್ತಾಗುತ್ತದೆ. ಸೊ ಆಮೇಲೆ ಅವರು ಒಂದು ಫೈನಲ್ ಆಗಿ ಸೆಕೆಂಡ್ ಲಿಸ್ಟ್ ಕೂಡ ಖಂಡಿತವಾಗಿಯೂ ಬಿಡುತ್ತಾರೆ. ಅದೇ ರೀತಿ ತುಂಬ ಜನರು ನಿಮಗೆ ಗೊತ್ತಿದೆ, ವಿ ಎ ಒ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗೆ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಅವರದ್ದು ಕೂಡ ಫೈನಲ್ ಲಿಸ್ಟ್ ಇಪ್ಪತ್ತ ಎಂಟು ಜನವರಿ ಇಪ್ಪತ್ತೆಂಟನೇ ತಾರೀಕಿಗೆ ಅವರದ್ದು ಕೂಡ ಒಂದು ಫೈನಲ್ ಲಿಸ್ಟ್ ಬಂದಿದೆ. ಸೊ ಕೆಲವಷ್ಟು ಅಭ್ಯರ್ಥಿಗಳು ಅಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಅಂಥವರು ಕೂಡ ಈ ಒಂದು ಜಾಬಿಗೆ ಹೋಗುವುದಿಲ್ಲ. ಸೊ ಅದನ್ನೆಲ್ಲ ಅವರು ನೋಡಿಕೊಂಡು ಆಮೇಲೆ ಫೈನಲ್ ಆಗಿ ಅವರು ಸೆಕೆಂಡ್ ಲಿಸ್ಟ್ ಬಿಡುತ್ತಾರೆ ಫ್ರೆಂಡ್ಸ್.